ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ ಅಣ್ಣ, ನಮಸ್ತೆ. ಅದು ಒಂದು ಮಹೇಂದ್ರ ಸುಪ್ರೋ ಗಾಡಿ ಕಳ್ಸ್ಕೊಡ್ತಿರಲ್ಲ, ಗೂಡ್ಸ್ ಗಾಡಿ.
ಹ್ಞೂ ಸರ್, ಕಳ್ಸಿದ್ವಿ.
ಮಾಡಲ್ ಎಷ್ಟಣ್ಣ ಗಾಡಿ?
ಅದು 2013 ಮಾಡಲು, 10ನೇ ತಿಂಗಳು.
ಓನರ್ಶಿಪ್ ಅಣ್ಣ?
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
Owner single owner.
ತಗೊಂಡ್ರೆ ಬಂದ್ಬಿಟ್ಟು ಸೆಕೆಂಡ್ ಓನರ್ ಅಣ್ಣ?
ಹಾಂ, ತಗೊಳೋರು ಬಂದರೆ ಸೆಕೆಂಡ್ ಓನರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ ಗಾಡಿದು?
ಇಲ್ಲ ಇಲ್ಲ, ರನ್ನಿಂಗ್ ಇಲ್ಲ, ಅಲ್ಲಿ ಡ್ಯೂ ಆಗಿದೆ.
ಅದೇನು ಹಾಕಿ ಕೊಡ್ತೀರಾ, ಅವ್ರು ಹಾಕೋಬೇಕಾ?
ಅಣ್ಣ, ಅವರೇ ಹಾಕ್ಯಂತೀನಂದ್ರೆ ಒಂದು ರೇಟು, ನಾವೇ ಮಾಡಿಸ್ಕೊಡೋದಾದ್ರೆ ಒಂದು ರೇಟ್ ಐತೆ.
ಹ್ಞೂ, ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಣ್ಣ?
ರನ್ನಿಂಗು 1.30 ಆಗೈತೆ.
1,30,000 ಹೊಡಿದ್ಯಾ?
ಹ್ಞೂ, 1,30,000.
ಗಾಡಿ ಕಂಡೀಷನ್ ಹೆಂಗಿದೆ ಅಣ್ಣ?
ಚೆನ್ನಾಗೈತೆ ಅಣ್ಣ, ಸೀಲ್ಡ್ ಇಂಜಿನ್ನು.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಣ್ಣ, ನಾಲ್ಕು?
ಅಣ್ಣ, ಟೈರು ಬ್ಯಾಕ್ ಬಂದು ಒಂದು 50% ಐತೆ, ಮುಂದ್ಲವು ಜೀರೋ ಆಗಿದಾವಣ್ಣ.
ಹ್ಞೂ ಹ್ಞೂ ಬ್ಯಾಕ್ ಪರ್ಸೆಂಟ್ ಒಂದು 50% ಇದೆ ಬ್ಯಾಕ್ ಟೈರು.
ಹಾಂ.
ಫ್ರಂಟು ಜೀರೋ ಆಗಿದಾವಣ್ಣ?
ಹ್ಞೂ, ಜೀರೋ ಆಗಿದೆ.
ಗಾಡೀಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ.
ನಾರ್ಮಲ್ ಟೇಪ್ ಇದೆಯಾ ಒಳಗಡೆ?
ಹಾಂ, ಟೇಪ್ ಆಯ್ತು.
ಹ್ಞೂ, ಓಕೆ ಓಕೆ. ಇದು ಲೋನ್ಗೆ ಏನಾದರೂ ಇದೆಯಾ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಏನಿಲ್ಲ.
ಆನ್ ಕ್ಯಾಶಲ್ಲಿರೋದು ಗಾಡಿ?
ಹಾಂ, ಆನ್ ಕ್ಯಾಶ್.
ಹ್ಞೂ, ಓಕೆ. ಲೊಕೇಶನ್ ಎಲ್ಲಿ ಅಣ್ಣ ಗಾಡಿದು?
ಅಣ್ಣ, ಕೂಡ್ಲಿಗಿ ತಾಲೂಕು, ವಿಜಯನಗರ ಜಿಲ್ಲೆ, ಖಾನಾವತಳ್ಳಿ.
ಹ್ಞೂ, ಓಕೆ ಓಕೆ. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಅಣ್ಣ, FC insurance ಎಲ್ಲ ನಾವೇ ಮಾಡಿಕೊಡೋದಾದ್ರೆ 1.35. ಇಲ್ಲ, ಎಲ್ಲ ಅವರೇ ನಾವೇ ಮಾಡ್ಕೊಂತೀವಿ ಅಂತಂದ್ರೆ 1.20.
ಈಗ FC insurance fresh ಆಗಿ ಹಾಕಿ ಕೊಡ್ತಾರಂದ್ರೆ 1.35 ಹೇಳ್ತಾರೆ ನೀವು.
ಹಾಂ ಹಾಂ.
ಈಗ ಅವ್ರು ಹಾಕೋಬೇಕಂದ್ರೆ 1.20ಆ?
ಹಾಂ ಅಣ್ಣ.
ಈಗ ಫ್ರೆಶ್ ಆಗಿ ನೀವು ಮಾಡಿಸ್ಕೊಡ್ತೀನಿ ಅಂದರೆ ಫೈನಲ್ ಅಷ್ಟಾ, ಏನು ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಮಾಡ್ತೀವಿ ಅಣ್ಣ, ಹೆಚ್ಚು ಕಮ್ಮಿ ಮಾಡ್ತೀವಿ, ಬಂದು ಗಾಡಿ ನೋಡಲಿ. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ತೀವಿ, ಒಂದು 5,000.
ಓಕೆ, ಫೈನಲ್ ಎಷ್ಟಕ್ಕೆ ಬಿಡ್ತೀರಣ್ಣ?
ಅಣ್ಣ, ಫೈನಲ್ ಎಲ್ಲ ಅವರೇ ಮಾಡ್ಸೋದಾದ್ರೆ 1.15.
ಹ್ಞೂ ಓಕೆ.
ಎಲ್ಲ ನಾವೇ ಮಾಡ್ಕೊಡೋದಾದ್ರೆ 1.35.
ಓಕೆ ಓಕೆ. ಬ್ಯಾಕ್ ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗಿದೆ ಅಣ್ಣ, ತೊಟ್ಟಿ?
ಎಲ್ಲ ಚೆನ್ನಾಗೈತೆ ಅಣ್ಣ, ಏನು ಕೆಲ್ಸ ಇಲ್ಲ, ಎಲ್ಲ ಚೆನ್ನಾಗೈತೆ ಗಾಡಿ. ಗಾಡಿ ಮಾತ್ರ ಫುಲ್ ಕಂಡೀಷನ್ ಐತೆ, sealed engine, single owner.
Accident, repaint ಈ ಥರ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ, ಬಾಡಿ ಪೇಂಟಿಂಗ್ ಆಗೈತೆ.
ಹ್ಞೂ, ಫ್ರಂಟ್ ಕ್ಯಾಬಿನ್ ಏನೋ ಪೇಂಟ್ ಆಗಿಲ್ಲ?
ಇಲ್ಲ ಇಲ್ಲ ಇಲ್ಲ.
ಓಕೆ ಓಕೆ ಅಣ್ಣ, ಅಪ್ಡೇಟ್ ಮಾಡಿದೇವಣ್ಣ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಅಣ್ಣ.